Hi friends, welcome to Flavour by Sheeba channel. ಇವತ್ತಿನ ಸ್ಪೆಷಲ್ಲು ನಾಟಿ ಮಟನ್ ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಯೂಶ್ವಲಿ ಹಬ್ಬದ ನೆಕ್ಸ್ಟ್ ಡೇ ಎಲ್ಲ ಗುಡ್ಡೆ ಮಾಂಸ ಅಂತ ಸಿಗುತ್ತೆ ನಮ್ಮ ಮಂಡ್ಯ ಡಿಸ್ಟಿಕ್ ಕಡೆ ಎಲ್ಲ. ಆ ಮಟನ್ನಲ್ಲಿ ಎಲ್ಲ ಪಾರ್ಟ್ಗಳು ಇರುತ್ತೆ ಅದರಲ್ಲಿ. ಸೊ ಅದರಲ್ಲಿ ಮಾಡುವಂಥ ಸಾರ್ದು ಟೇಸ್ಟೇ ಬೇರೆ ಇರುತ್ತೆ. ನಾವು ಅಂಗಡೀಲಿ ತೊಗೊಂಡು ಮಾಡುವಂಥ ಮಟನ್ ಸಾರು ಟೇಸ್ಟೇ ಬೇರೆ ಇರುತ್ತೆ. ನೋಡಿ, ಈ ಥರ ಎಲ್ಲ ಪಾರ್ಟ್ಸ್ಗಳನ್ನು ಕೊಟ್ಟಿರ್ತಾರೆ ಅವರು. ಅದನ್ನು ಚೆಂದ ವಾಶ್ ಮಾಡಿ ಅದನ್ನು ತೆಗೆದಿಟ್ಕೊಳ್ಬೇಕು. ಆಮೇಲೆ ಕುಕ್ಕರ್ ಇಡಬೇಕು. ಫಸ್ಟು ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗಲಿ. ಬಿಸಿ ಆದಮೇಲೆ ಈರುಳ್ಳಿ, ಒಂದು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಬೇಕು. ಅದು ಚೆನ್ನಾಗಿ ಆ ಹಸಿ ವಾಸನೆ ಎಲ್ಲ ಹೋಗಿ ಆ ಸೌಂಡ್ ಹೋಗುತ್ತೆ. ಅದಾದಮೇಲೆ ಅರಿಶಿನ ಪುಡಿ ಹಾಕಿ, ಆಮೇಲೆ ಉಪ್ಪು ಹಾಕ್ಕೊಳ್ಳಿ. ಇದಿಷ್ಟು ಹಾಕಿಬಿಟ್ಟು ಈ ಮಟನ್ದಿದೆ ನೋಡಿ, ತೊಳೆದಿಟ್ಟಂಥ ಮಟನ್ ಇದೆ ನೋಡಿ, ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಆ ಈರುಳ್ಳಿ, ಅರಿಶಿನ ಪುಡಿ, ಉಪ್ಪು, ಎಣ್ಣೆ ಇದಿಷ್ಟರಲ್ಲೇ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರಬೇಕು, ಬಾಡಿಸ್ತಾ ಇರಬೇಕು. ಆಗ ಅದಕ್ಕೊಂಚೂರು ಉಪ್ಪು ಇದೆಲ್ಲ ಹಿಡಿಯುತ್ತೆ. ಅರ್ಧ ಬೆಂದ, ಅರ್ಧ ಅಲ್ಲ ಒಂದು ಕಾಲು ಭಾಗ ಬೆಂದಂಗೆ ಸಿಗುತ್ತೆ ಅಷ್ಟೇ. ಅಷ್ಟರಲ್ಲಿ ನಮಗೆ ಮಸಾಲೆಗೆ ಏನು ಬೇಕು ಅಂತ ನೋಡೋಣ. ನೋಡಿ, ಈ ಥರ ಮಿಕ್ಸ್ ಮಾಡಿ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡಿಕೊಡಿ. ಆ ನೀರಿನ ಅಂಶ ಎಲ್ಲ ಹೋಗ್ತದೆ. ಆ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋದು. ಈಗ ರುಬ್ಲಿಕ್ಕೆ ಏನು ಬೇಕು ಅಂದರೆ ಮಿಕ್ಸಿ ಜಾರ್ ತೊಗೊಳ್ಳಿ. 1 ಸ್ಪೂನ್ ಪೆಪ್ಪರು, 2 ಉಂಡೆ ಬೆಳ್ಳುಳ್ಳಿ, 1 kg ಮಟನ್ಗೆ ನಾನು ಮಾಡ್ತಾಯಿರೋದು, 2 ಲವಂಗ, 2 ಏಲಕ್ಕಿ, 2 ಚಕ್ಕೆ, 2 ಪೀಸು ಚಕ್ಕೆ ಹಾಕ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು 1 ಹಿಡಿ ಹಾಕ್ಕೊಳ್ಬೇಕು. ನಂತರ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಅದು 2 ಅಥವಾ 3 ಹಾಕ್ಕೊಳ್ಳಿ. ಶುಂಠಿ 1 ಪೀಸು, ಅದನ್ನು ನಾನು ಸ್ಲೈಸಾಗಿ ಕಟ್ ಮಾಡಿ ಹಾಕಿದ್ದೀನಿ. 1 ಈರುಳ್ಳಿ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಅರ್ಧ ಹೋಳಲ್ಲಿ ಕಾಲು ಭಾಗ ತೆಂಗಿನಕಾಯಿ ಹಾಕಿ 1 ಟೊಮೆಟೊ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನೈಸಾಗಿ ಗ್ರೈಂಡ್ ಆಗಿರುತ್ತೆ. ಮತ್ತು ಇದಕ್ಕೆ 1 ಸ್ಪೂನು ಧನಿಯಾ ಪುಡಿ, 1 ಸ್ಪೂನು ಅಚ್ಕಾರದ ಪುಡಿ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಮತ್ತೆ ಒಂದು ರೌಂಡು ಗ್ರೈಂಡ್ ಮಾಡ್ಕೊಳ್ಳಿ. ಈಗ ಮಟನಲ್ಲಿ ಫ್ರೈ ಆಗ್ತಾ ಇರುತ್ತೆ ನೋಡಿ ಆಯಿಲ್ ಜೊತೆಗೆ, ಅದಕ್ಕೆ ಇದನ್ನು ಮಿಕ್ಸ್ ಮಾಡಿ ಹಾಕ್ಕೊಳ್ಬೇಕು.
ಸಪ್ರೇಟಾಗಿ ಮಾಂಸನ ಮಟನ್ನ ಉಪ್ಪಾಕಿ ಬೇಯಿಸ್ಬಿಟ್ರೆ ಅದಕ್ಕೇನೂ ಹಿಡಿಯಲ್ಲ ಮಸಾಲೆ. ಮಸಾಲೆ ಜೊತೆಗೇ ಬೇಯಬೇಕು, ಆವಾಗಲೇ ಟೇಸ್ಟ್ ಬರೋದು ಸಾರಿಗೆ. ಈಗ ಮಿಕ್ಸಿ ಜಾರ್ ತೊಳೆದಂಥ ನೀರೆಲ್ಲ ಹಾಕ್ಕೊಳ್ಳಿ, ಎಲ್ಲ ಉಪ್ಪು ಹಾಕ್ಕೊಳ್ಳಿ, ಮತ್ತು ಇನ್ನೊಂದು ರೌಂಡ್ ಮಿಕ್ಸ್ ಮಾಡಿ. ಕರೆಕ್ಟಾಗಿದೆ ಉಪ್ಪು ಖಾರ ನೋಡಿ. ಒಂದು 4-5 ವಿಜಿಲ್ ಆದಮೇಲೆ, ಫಸ್ಟ್ ವಿಜಿಲು ಫುಲ್ ಫ್ಲೇಮಲ್ಲಿರಲಿ, ಆಮೇಲೆ ಸಿಮ್ಮಲ್ಲಿ ಇಟ್ಕೊಂಡು ಒಂದು 4-5 ವಿಜಿಲ್ ಬರಲಿ. ನೋಡಿ, ಮಟನ್ ಪೀಸೆಲ್ಲ ಚೆಂದ ಬೆಂದು ಅದರಲ್ಲಿರೋ ಆಯಿಲೆಲ್ಲ ಬಿಟ್ಕೊಂಡಿರುತ್ತೆ. ಸಾರು ಸೂಪರಾಗಿರುತ್ತೆ. ಮುದ್ದೆ ರಾಗಿ ಬಾಲ್ಗೆ ಸಖತ್ತಾಗಿರುತ್ತೆ, ರೈಸ್ಗೆ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.